ಗಿಡಗಳಲ್ಲಿ ಎರಡೇ ಆವೃತ್ತಿ ಇದು ಸೊ ಇದರಲ್ಲಿ ಸಿನಿಮಾ ಕೂಡ ಬಂದಿದೆ ಸೊ ಈ ರೀತಿ ಏನು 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 ಆಗ್ತಾ ಇದೆ ಅಂತನ್ನುವಂಥದ್ದೇ ಗೊತ್ತ ಗೊತ್ತಾಗ್ತಾ ಇದೆ ಸೊ ನಾನು ಪ್ರಮೋದ್ ಮುತಾಲಿಕ್ ಅಂದ್ರೆ ಟೆರರಿಸ್ಟ ಏನು ನನ್ನ ಹತ್ರ ಬಾಂಬ್ಗಳಿದಾವ ತಲವಾರ್ಗಳಿದಾವ ಬಂಧುಗಳಿದಾವೆ ಏನಿದೆ ರೀ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಇಡೀ ರಾಜ್ಯದಲ್ಲಿ ಎಲ್ಲಾದರೂ ಪ್ರಮೋದ್ ಮುತಾಲಿಕ್ ಭಾಷಣದಿಂದ ತೊಂದರೆ ಆಗಿದೆ ಅನ್ನೋದು ಒಂದು ಒಂದು ಉದಾಹರಣೆ ತೋರಿಸಿ ಸುಮ್ಮನೆ ಸುಮ್ ಸುಮ್ಮನೆ ಒಂದು ಇಪ್ಪತ್ತು ಕೇಸ್ಗಳನ್ನು ದಾಖಲೆ ಮಾಡ್ತಾರೆ ಯಾವ ಯಾವುದೂ ಕೇಸ್ ನನ್ನ ಮೇಲೆ ಇವತ್ತು ಅವರು ದಾಖಲೆ ಮಾಡಿದ್ದು ಒಂದು ಇಲ್ಲ ನನ್ನ ನನ್ನ ಮೇಲೆ ಎಲ್ಲ ಕೇಸ್ ನಿಕಾಲೇ ಆಗಿದೆ ನಿರ್ದೋಷ ಆಗಿದೆ ಮತ್ತೆ ಮತ್ತೆ ಅದನ್ನೇ ಪ್ರಿಂಟ್ ಮಾಡಿ ಇದು ಇಷ್ಟು ಕೇಸಿದ ಇಷ್ಟು ಕೇಸಿದ ಅಂತ ಹೇಳಿ ಅದನ್ನೇ ಪ್ರಿಂಟ್ ಮಾಡೋದಾ ಇದು ಇದು ಸರಿಯಲ್ಲ ಅಂತಂದರೆ ಕಾಂಗ್ರೆಸ್ಸು ವಿವಾದಿಸ್ಕೊಳ್ಬೇಕು ನೀವು ಇಡೀ ದೇಶದಲ್ಲಿ ಮೂಲೆ ಗುಂಪಾಗಿದೆ ಕಸ ತೊಟ್ಟಿ ಹಲಿಸಿದೆ ಈ ರೀತಿ ಮತ್ತೆ ಹಿಂದೂ ವಿರೋಧಿಯನ್ನ ಮಾಡಿ ಅದು ದಾರಿಯಲ್ಲಿ ನೆಲೆಸ್ತೀರಿ ರಸ್ತೆ ಮೇಲೆ ಶಿವಮೊಗ್ಗ ಎಂಟರ್ ಆಗಿದ್ದೀನಿ ಯಾವಾಗ ಕೊಡಬೇಕು ನೋಟಿಸ್ ಅನ್ನುವಂಥದ್ದು ಪ್ರಜ್ಞೆ ಇಲ್ವಾ ನನಗೆ ಮುಂಚೆನೆ ಕೊಡ್ಬೇಕು ನೀವು ಶಾರೀರಿಕ ಮಾನಸಿಕ ಆರ್ಥಿಕವಾಗಿ ನೀವು ತೊಂದರೆ ಕೊಡ್ತಾ ಇದ್ರಿ ನನಗೆ ನಾನೇನು ನಿಮ್ಮ ನಿಮ್ಮ ರೀತಿ ಗಳಿಸ್ತಾ ಇಲ್ಲ ನನಗೇನು ಸಂಬಳ ಇಲ್ಲ ಭಿಕ್ಷೆ ಬೇಡ ಸಂಘಟನೆ ಕಟ್ತಾ ಇದ್ದೀನಿ ಹಿಂದೂಗಳ ರಕ್ಷಣೆಗೋಸ್ಕರ ಸೊ ನಮ್ಮ ಹಿಂದೂ ಹೆಣ್ಣುಮಕ್ಕಳು ಉಳಿಬೇಕು ಬುರ್ಕ ಹಾಕೊಂಡು ಓಡಾಡಬಾರ್ದು ತಾಲಿಬಾನಿಗೆ ಹೋಗಿ ಅಲ್ಲಿ ಟೆರರಿಸ್ಟ್ ಆಗಬಾರ್ದು ವೇಷಾವಾಟಿಗೆ ಸೇಕೋಬಾರ ಅನ್ನುವಂತ ಹಿನ್ನೆಲೆಯಲ್ಲಿ ನಮ್ಮ ಹಿಂದೂ ಹೆಣ್ಮಕ್ಳ ಸುರಕ್ಷತೆಗೋಸ್ಕರ ಈ ಪುಸ್ತಕವನ್ನು ಮುದ್ರಣ ಮಾಡಿ ಹಂಚಕ್ಕೆ ಹೋದ್ರೆ ಇದನ್ನು ತೊಡಿತೀರಿ ಎಲ್ಲರ ಮನೆಯಲ್ಲಿ ಹೆಣ್ಣು ಇದ್ದಾರೆ ಅಂತ ನೆನಪಿಟ್ಕೊಳ್ಳಿ ಸೊ ಎಲ್ಲರ ಮನೆಯ ಹೆಣ್ಣುಮಕ್ಕಳ ರಕ್ಷಣೆಗೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೇವೆ ಸೊ ನಮ್ಮನ್ನ ಬ್ಯಾನ್ ಮಾಡಿದ್ರೆ ಸಂವಿಧಾನ ಬ್ಯಾನ್ ಮಾಡಿದ ಹಾಗೆ ಸಂವಿಧಾನಕ್ಕೆ ಅಪಮಾನ ಮಾಡಿದ ಹಾಗೆ ಏನು ನ್ಯಾಯ ನೀತಿ ಕಾನೂನು ಏನು ಇಲ್ಲೇ ಇಲ್ವಾ ಏನ್ ನಿಮ್ ನಿಮ್ಮ ಹತ್ರ ಅಧಿಕಾರ ಇದೆ ಅಂತ ಹೇಳಿ ಏನ್ ಬೇಕು